ಇಂಧನ ಸಚಿವ ಕೆಜೆ ಜಾರ್ಜ್ ತುಮಕೂರಿನಲ್ಲಿಂದು ಪ್ರಧಾನಮಂತ್ರಿ ಕುಸುಮ್-ಸಿ ಯೋಜನೆಯ ಫೀಡರ್ ಮಟ್ಟದ ಸೋಲಾರ್ ಯೋಜನೆಯ ಪ್ರಗತಿ ಪರಿಶೀಲನೆ ನಡೆಸಿದರು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಪರಮೇಶ್ವರ್, ಸಹಕಾರ ಸಚಿವ ರಾಜಣ್ಣ, ಶಾಸಕ ಟಿಬಿ ಜಯಚಂದ್ರ ಮತ್ತಿತರರು ಉಪಸ್ಥಿತರಿದ್ದರು. ಅಧಿಕಾರಿಗಳು ಯೋಜನೆಯ ಕುರಿತು ಸಚಿವರಿಗೆ ಮಾಹಿತಿ ನೀಡಿದರು. ಬಳಿಕ ಸಚಿವ ಕೆಜೆ ಜಾರ್ಜ್, ರಾಜ್ಯ ಸರ್ಕಾರ ರೈತರಿಗೆ ಉಚಿತ ವಿದ್ಯುತ್ ಒದಗಿಸುತ್ತಿದೆ. ಫಲಾನುಭವಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದೆ. ಹೀಗಾಗಿ ರೈತರಿಗೆ ಸಮರ್ಪಕ ವಿದ್ಯುತ್ ಪೂರೈಸಲು ಸೋಲಾರ್ ಘಟಕ ಸ್ಥಾಪಿಸಿ ವಿದ್ಯುತ್ ಪೂರೈಸಲು ಚಿಂತಿಸಲಾಗಿದೆ ಎಂದರು. ಪ್ರತಿ ಒಂದು ಮೆಗಾವ್ಯಾಟ್ ಉತ್ಪಾದನೆಗೆ ಹತ್ತು ಎಕರೆ ಭೂಮಿ ಬೇಕಾಗಿದೆ. ಅಗತ್ಯವಾದ ಭೂಮಿ ಸರ್ಕಾರಕ್ಕೆ ಕೇಳಲಾಗಿದ್ದು, ರೈತರಿಗೆ ವಿದ್ಯುತ್ ಒದಗಿಸಲು ಸಾವಿರಾರು ಕೋಟಿ ರೂಪಾಯಿ ವೆಚ್ಚ ಮಾಡುತ್ತಿದ್ದರೂ ವಿದ್ಯುತ್ ಪರಿವರ್ತಕಗಳು ಸುಟ್ಟು ಹೋಗುತ್ತಿರುವುದು, ವಿದ್ಯುತ್ ಬಿಲ್ ಬಾಕಿ, ಸೋರಿಕೆ ಇತ್ಯಾದಿಗಳಿಂದ ಹೊರೆ ಹೆಚ್ಚುತ್ತಿದೆ. ಹೀಗಾಗಿ ಪಾವಗಡದಂತೆ ಮತ್ತೆ ಹತ್ತು ಸಾವಿರ ಎಕರೆಯಲ್ಲಿ ಸೋಲಾರ್ ಘಟಕ ನಿರ್ಮಿಸಲು ಉದ್ದೇಶಿಸಲಾಗಿದೆ ಎಂದವರು ತಿಳಿಸಿದರು.
ಪರಿಹಾರ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸುಮಾರು ಪಂಪ್ ಸೆಟ್ಗಳಿಗೆ ಅವರು ಕೆಲವರು ಹದಿನೈದು ಸಾವಿರ ಕಟ್ಟಿದ್ರು, ಕೆಲವರು ಇಪ್ಪತ್ತೈದು ಸಾವಿರ ಕಟ್ಟಿದ್ರು, ಕೆಲವರು ಐವತ್ತು ರೂಪಾಯಿ ಕಟ್ಟಿಬಿಟ್ಟು ರಿಜಿಸ್ಟರ್ ಮಾಡಿದ್ರು. ಕೆಲವದಕ್ಕೆಲ್ಲ ಐದು ಐದೂವರೆ ಲಕ್ಷ ರೂಪಾಯಿ ಖರ್ಚಾಗ್ತದೆ. ಅದರಿಂದ ಇದು ಯಾವುದೂ ಆಗೋದಿಲ್ಲ ಅಂತ ಬಿಟ್ಟು ನಾವು ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡಿ ಕ್ಯಾಬಿನೆಟ್ ಒಂದು ಡಿಸಿಷನ್ ತಗೊಂಡ್ರು ಅಂತಾರೆ. ಏನಂತ ಇಟ್ಬಿಟ್ಟು ಒಂದು ಕಟ್ ಆಫ್ ಡೇಟ್ ಕೊಟ್ಟಿದ್ದಾರೆ. ಆ ಕಟ್ ಆಫ್ ಡೇಟ್ವರೆಗೆ ಯಾರು ದುಡ್ಡು ಕಟ್ಟಿದ್ದಾರೆ, ಯಾರು ರಿಜಿಸ್ಟರ್ ಮಾಡಿದ್ದಾರೆ, ಅವರಿಗೆ ಪ್ರಯಾರಿಟಿ ಕೊಟ್ಟುಬಿಟ್ಟು ಅದರಿಗೆ ಒದಗಿಸಿಕೊಡೋಣ ಎಂಬ ಉದ್ದೇಶದಿಂದ ಈ ಒಂದು ಇದನ್ನು ಮಾಡಿದ್ದೀವಿ. ಮತ್ತು ನಾವು ಕೇಂದ್ರ ಸರ್ಕಾರದಲ್ಲಿ ಸಮೇತ ಅದು ಲ್ಯಾಪ್ಸ್ ಆಗಿತ್ತು. ನಾವು ಕೇಂದ್ರ ಸರ್ಕಾರದಲ್ಲಿ ಸಮೇತ ಕುಸುಮ್ ಬಿ ಮತ್ತು ಸಿಗೆ ಹೆಚ್ಚಿಗೆ ಕೊಡಬೇಕಂತ ಕೇಳೋದಕ್ಕೆ ಅವರು ಸಮೇತ ನಮಗೆ ಕೆಲವೊಂದು ಅನುಮತಿಯನ್ನು ಕೊಟ್ಟಿದ್ದಾರೆ.